நான் கொஞ்ச நேரத்துக்கு முன்னாடி சொன்னேன், Kanchana, he appreciated me, but there is one film, Raktha Kanneer. This is not the sound for Raktha Kanneer. There is no performer in India. No performer in India. I started my career in 1974 in Bangaru Manushulu as a Bal Bachche. So அது ஒரு till 84 that went. After that, we are ardent fan of M.R. Radha sir. Anyone doing his role, we will say, okay, ah, சொல்லிக்கலாம். Oh, okay, manage చేసేద్దాం. But this gentleman, Anna, no, no, no. There is no chance of performing that character again. I don't know whether Anna can again do the same role, because it is a magic created by him. And ఏమన్నా మిస్టేక్ ఉందని ఒక్కొక్కరు 10 టైమ్స్ చూసాం. నో, దాన్ని ఇంకా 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 బెటర్మెంట్ చేసి చేశారు. ఎంత డివోషన్ కావాలి. So like that. And my father has produced couple of films in Kannada too, and I don't want go to that place. ఈ సినిమా కన్నడ సినిమాలో నాకు అవకాశం వస్తుంది అని తెలిసిన తర్వాత I left lot of films. I just jumped and this is my take off. I don't know what I did, only you should see and tell me. And I did my best and I wanted to dub my voice. I am requesting, I am begging. I don't know whether I get it or not. If not in this film, definitely I will let my voice in my future films in Kannada. And thanks for this opportunity.
ಅಲ್ಲ, ರವಿಶಂಕರ್ ಸರ್ ಬೆಲೆ ಇತ್ತು ಪಾತ್ರದಲ್ಲಿ. ಅದಕ್ಕಿಂತ ಜಾಸ್ತಿ ಹೇಳಿದ್ರೆ ಬಾಬಿ ಮನ್ ಕಣ್ಣು ಬಿಡ್ತಾರೆ.
ಅದ್ ನೋಡಿದಾಗ ಗೊತ್ತಾಯ್ತು. ಹೌದು. ಓಕೆ, ಎಲ್ರಿಗೂ ನಮಸ್ಕಾರ. ಉಪ್ಪಿ ಸರ್ ನಮಸ್ತೆ, ವಿಜಯ್ ಸರ್ ನಮಸ್ತೆ, ಅಂಡ್ ಅಜನೀಶ್ ಅಂಡ್ ಬಾಬುಜಿ, ಕಂಗ್ರ್ಯಾಚುಲೇಷನ್ಸ್. ಇವತ್ತು ನಮ್ಮ ಸಿನಿಮಾದು ಜಸ್ಟ್ ಮ್ಯಾರೇಜ್, ಮದುವೆ ಆಗೋಗಿದೆ. ಈಗ ಬೀಗರೂಟಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ, ಇಡೀ ಕರ್ನಾಟಕ. ಸೊ ಜಸ್ಟ್ ಮ್ಯಾರಿಡ್ ಅಂತ ಆಗಿದೆ. ಸೊ ಬೀಗರೂಟಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ನಿಮ್ಮ ಬೀಗರೂಟ ಡೇಟ್ ಅನ್ನು ಅನೌನ್ಸ್ ಮಾಡಿ. ಯಾಕೆಂದ್ರೆ ನಮ್ಮೂರ್ ಕಡೆ ಎಲ್ಲ ಮದುವೆ ಇನ್ವಿಟೇಷನ್ ಏನಾದ್ರು ಕೊಡಕ್ ಬಂದಾಗ ಫಸ್ಟ್ ಒಳಗಡೆ ನಾವು ಚಿಕ್ಕ ಕಾರ್ಡ್ ಹುಡುಕ್ತಾ ಇದ್ವಿ, ಬೀಗರೂಟ ಯಾವಾಗ ಅಂತ. ಇನ್ವಿಟೇಷನ್ ಯಾರ ಮದ್ವೆ, ಎಲ್ಲಿ ಮದ್ವೆ, ಯಾವಾಗ ಮದ್ವೆ, ಯಾವ ಚೌಟ್ರಿ ಮದ್ವೆ, ಅದನ್ನ ಯಾವ್ದು ನೋಡ್ತಾ ಇರ್ಲಿಲ್ಲ. ಬೀಗರೂಟದ ಕಾರ್ಡ್ ಕೊಟ್ಟಿದಾರಾ ಅಂತ ದೊಡ್ಡವರು ಕೇಳೋರು. ಕೊಟ್ಟಿದ್ದಾರೆ ಅಂತಂದ್ರೆ ಅಲ್ಲಿಗೆ ನಮ್ಗೆ ಸಮಾಧಾನ, ಓಕೆ, ಆ ಡೇಟ್ ಮಾತ್ರ ಫಿಕ್ಸು. ಸೊ ಹಾಗಾಗಿ ಮದುವೆ ಆಗಿದೆ, ಬೀಗರೂಟಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದಾರೆ ಕೂಡ. ಅಂಡ್ ನಮ್ಮ ನಿತಿಲನ್ ಸರ್ ಹೇಳ್ದಂಗೆ ನನಗೂ ಗೊತ್ತಿರಲಿಲ್ಲ ಸ್ಟೋರಿ. ನೀವು ಏನು ಹೇಳಿಲ್ಲ, ನನ್ನ ಪಾತ್ರ ಅಷ್ಟೇ ಹೇಳಿದ್ರಿ ನೀವು. ರೋಮ್ ಕಾಮ್ ಅಂತ ಹೇಳಿದ್ರು. ಇಲ್ಲ, ರೋಮ್ ಕಾಮ್ ಕ್ರೈಮ್ ಮೂರು ಸೇರಿದೆ. ಸೊ ಅದೇ ಕಾಣಿಸಿದ್ದು ನಮಗೆ. ಏನೋ ಕುತೂಹಲ ಜಾಸ್ತಿ ಕಾಣಿಸ್ತಾ ಇತ್ತು. ಅದಕ್ಕೆ ಉಪ್ಪಿ ಸರ್ ಹೇಳಿದ್ದು, ನೀವು ಇಲ್ಲಿ ನೋಡ್ದಂಗೆಲ್ಲ ನೀವು 10 ಟೈಮ್ಸ್ ಬೇರೆ ಇದ್ದೀರಾ ಅಂತ. ಸೊ ಉಪ್ಪಿ ಸರ್ ಖಂಡಿತವಾಗ್ಲೂ ನಿಜ. ಯಾಕೆಂದ್ರೆ ನಾವು ಗಿರಿಜಮ್ಮ ಅಂತ ಒಬ್ರು ಇದ್ರು ಸೀರಿಯಲ್ ಮಾಡುವಾಗ, ಅವ್ರ ಜೊತೆ ಕೆಲಸ ಮಾಡಿದ್ದು ಅಷ್ಟೇ. ಅದಾದ್ಮೇಲೆ ಲೇಡಿ ಡೈರೆಕ್ಟರ್ ಜೊತೆ ಯಾವಾಗಲೂ ಕೆಲಸ ಮಾಡಿರಲಿಲ್ಲ. ಅದಾದ್ಮೇಲೆ ಫಸ್ಟ್ ಬಾಬುಜಿ ಹಿಂಗೆ ಡೈರೆಕ್ಟ್ ಮಾಡ್ತಾರೆ ಅಂತ ಗೊತ್ತಾದಾಗ ಈ ಗಂಡ್ಮಕ್ಳ ಹತ್ರ ಹೆಂಗೋ ಕಿತ್ತಾಡ್ಕೊಂಡು ಹೋಗೋದು, ಸ್ವಲ್ಪ ಒಂದು ಗುರು ಒಂದು 10 ನಿಮಿಷ ಲೇಟಾಗಿ ಬರ್ತೀನಿ, 5 ನಿಮಿಷ ಲೇಟಾಗಿ ಬರ್ತೀನಿ, ಮಧ್ಯಾಹ್ನ ಬರ್ತೀನಿ ಅಂತ. ಹೆಣ್ಮಕ್ಳು ಕರೆದ ತಕ್ಷಣ ಆನ್ ಟೈಮಲ್ಲಿ ಇರಬೇಕು. ಹೆಂಗ್ ಮಾಡ್ತಾರೆ ಅಂತ ಹೋಗಿ ಡೈರೆಕ್ಷನ್ ಹೆಂಗ್ ಮಾಡ್ತಾರೆ ಅಂತ ನೋಡೋದು ಕುತೂಹಲ, ಜೊತೆ ಆಕ್ಟ್ ಮಾಡೋದ್ರ ಜೊತೆಗೆ. ಅಲ್ಲಿ ನೋಡಿದ್ರೆ ನಿಜವಾಗ್ಲೂ ಒಂದು ದೊಡ್ಡ ಮದುವೆ ಮನೇಲಿ ಗಂಡನ ಕಡೆ ಓಡಾಡ್ತಿರ್ತಾರಲ್ಲ, ಹಂಗೆ ಓಡಾಡ್ತಿದ್ರು. ಅದು ಬಂದಿತ್ತಾ, ಇದು ಬಂದಿಲ್ವಾ, ಇದು ಬಂದಿಲ್ವಾ ಅಂತ ಒಂದ್ಸರಿ ಕೂಗ್ ಹಾಕಿದ್ರು ಎಲ್ಲ ಗಪ್ಚಿಪ್ಪು. ಅಷ್ಟು ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾ ಹೋಗ್ತಿದ್ರು. ನಾನು ಶಾಟ್ ಹೇಳ್ಬೇಕ್ಲು ಇಲ್ಲ, ನೀವು ಹೇಳ್ದಂಗೆ ಟೈಮ್ಸ್ ಬೇರೆ ಇದ್ದಾರೆ ಅವರು. ಸೊ ಹಂಗಾಗಿ better luck not only this time, better luck all the times. ಎಲ್ಲರೂ ಒಳ್ಳೇದಾಗ್ಲಿ. ಜಿನಿ ಸರ್, ನಿಮಗೆ ಬಾಬುಜಿಗೆ ಮೊದಲ ಜಯ ಸಿಗಲಿ. ಜಸ್ಟ್ ಮ್ಯಾರೇಜ್ ಆಗಿದೆ, ಬೀಗರು ಕಾಯ್ತಾ ಇದ್ದೀವಿ. ಅದಾದ್ಮೇಲೆ ಮಕ್ಕಳು ಮರಿಗೆ ಮೊಮ್ಮಕ್ಕಳಿಗೂ ಕಾಯ್ತೀವಿ. ಅಂದ್ರೆ ಒಂದು ಜಾಸ್ತಿ ಪ್ರೊಡಕ್ಷನ್ ನಡೀಲಿ ಅಂತ. Congratulation, all the very best, thank you.
ಮೊದ್ಲೆಲ್ಲ ಹೇಳೋರಲ್ಲ, ನನ್ನ ಸಿನಿಮಾಗಳು ಯಾಕೆ ಮತ್ತೆ ಮತ್ತೆ ರಿಪೀಟ್ ಆಗ್ತಾನೆ ಇರುತ್ತೆ, ಅದೇ ತರದ್ದೇ ಪಾತ್ರ ಕೊಡ್ತೀರಾ ಅಂತ. ಯಾವಾಗ್ಲೂ ಪೈಸಾ ವಸೂಲ್ ಸಿನಿಮಾಗಳಲ್ಲಿ ಕೆಲಸ ಮಾಡ್ಬೇಕು ನಾವು. ನಿರ್ಮಾಪಕರು ಈ ತರದ್ ಒಂದ್ ಸಿನಿಮಾ ಮಾಡಿದ್ರೆ ನನಗೆ ಲಾಭ ಆಗುತ್ತೆ ಅಂತ ಅನ್ಕೊಂಡಂತ ಸಿನಿಮಾಗಳಲ್ಲಿ ನಾವು ಆಕ್ಟ್ ಮಾಡೋದು ಇನ್ನೊಂದಿಷ್ಟು ಖುಷಿ ಅಲ್ವಾ? ಸೊ ಆ ತರದ ಪಾತ್ರಗಳನ್ನ ನಾನ್ ಮಾಡಿ ಒಂದಿಷ್ಟು ಯಶಸ್ಸು ಕಾಣುತ್ತೆ ಅಂತಂದ್ರೆ ಕಣ್ಣಲ್ಲಿ ನೀರೇನು ಅಷ್ಟೇ ಮ್ಯಾಟ್ರು.
ರಕ್ತಾನೇ ಸುರಿಸ್ಬಿಡ್ತೀವಿ. Lovely madam. Just married ನಲ್ಲಿ ನಿಮ್ಮ ಆ ಪಯಣ ಹೇಗಿತ್ತು ದಯವಿಟ್ಟು ಹಂಚ್ಕೋಬಹುದಾ?
ಬಹುಶಃ ನಾನು ಈ ಪಾತ್ರನ ಹೇಳ್ಕೊಳಕ್ ಆಗಲ್ಲ ಅಂತ ನನ್ಗನ್ಸುತ್ತೆ.
ಅವ್ರು ನೋಡಿ ಅಲ್ಲೇ ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ ಹಿಂಗೆ.
<laughs> ಯಾಕಂದ್ರೆ ಇದು ಸಿನಿಮಾ ಕತೆ ಹೇಳುವಾಗ್ಲೇನೆ ಇದೊಂದು ತುಂಬಾ ಸೂಕ್ಷ್ಮವಾದಂಥ ಅಂತರ ತುಂಬಾ ದೊಡ್ಡ ತಿರುವು ಕೊಡುವಂತ ಅಂತ್ಯದ ಸಮಯದಲ್ಲಿ ಅನ್ನುವಂಥ ಒಂದು ಪಾತ್ರ ಆಗಿರೋದ್ರಿಂದ ಕತೆ ನಾನು ಹೆಚ್ಚು ಹೇಳಲಾರೆ. ಈ ತೆರೆಯ ಹಿಂದಿನ ಕಥೆಯನ್ನ ಬೇಕಾದ್ರೆ ನಾನು ಹೇಳಬಲ್ಲೆ ಅಷ್ಟೇ ಚುಟುಕಾಗಿ. ಈ ಸಿನಿಮಾ ನನಗೆ ತುಂಬಾ ಅದಕ್ಕೆ ಆಮೇಲೆ ಒಂದು ಟೂ ವೀಲರ್ನ ಯಾರು ಓಡಿಸ್ತಾ ಇದ್ರೆ ಆ ಹೆಣ್ಮಕ್ಳು ಬೇಕು ಅಂತ ಅವರೇ ತಪ್ಪು ಮಾಡ್ತಾರೆ ಅಂತ, ಅಕ್ಕಪಕ್ಕದಲ್ಲಿ ಯಾರು ತಪ್ಪು ಮಾಡಲ್ಲ. ಹೆಣ್ಮಕ್ಳು ಗಾಡಿ ಓಡಿಸ್ತಾ ಇದ್ದಾರೆ ಅಂದ್ರೆ 100% ಫಿಕ್ಸ್, ಅದು ಅವಳದೇ ಪ್ರಾಬ್ಲಮ್, ಪಕ್ಕದಲ್ಲಿ ಯಾರು ಪ್ರಾಬ್ಲಮ್ ಇಲ್ಲ ಅಂತ. ಹೀಗೆ ಒಂದ್ ಕಾರ್ನ ಒಂದ್ ಗಾಡಿನ ಓಡಿಸೋವಾಗ್ಲೇ ಹೆಣ್ಮಕ್ಳದೇ ತಪ್ಪು, ಹೆಣ್ಮಕ್ಳಿಗೆ ಆಗುತ್ತಾ ಅಂತ ನೂರಾರು ಪ್ರಶ್ನೆಗಳು ಇರುವಾಗ ಸಿನಿಮಾ ಅಂತ ಒಂದು ದೊಡ್ಡ ಒಂದು ಲಾಂಗ್ ಜರ್ನಿ ಇರುವಂತಹ ಒಂದು ವಿಚಾರವನ್ನ ಅಜನೀಶ್ ಅವರು ಒಬ್ಬ ಮಹಿಳೆಗೆ ಕೊಟ್ಟಿದ್ದು ತುಂಬಾ ಮೆಚ್ಚುಗೆ ಆಗುವಂತ ವಿಚಾರ ಸರ್. ನಿಮ್ಮಂಥವರಿಂದನೇ ಈ ನಾಣ್ಣುಡಿಗಳನ್ನ ಬದಲಾಯಿಸುವಂತ ಪ್ರಯತ್ನ, ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದಾಳೆ ಅಂತ ಕೇಳಿ ಸಾಕಾಗಿದೆ ನಮ್ಗೆ.
ಈಗ ಒಬ್ಬ ಯಶಸ್ವಿ ಮಹಿಳೆ ಹಿಂದೆ ಒಬ್ಬ ಪುರುಷ ಇದ್ದಾನೆ ಅಂದ್ರೆ ಅದು ಅಜನೀಶ್ ಅಂತ ಹೇಳೋ ಮಟ್ಟಿಗೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ. ತುಂಬಾನೇ ಖುಷಿ ಆಯ್ತು. ಆಮೇಲೆ ನಾನು ಹೇಳ್ತೀನಲ್ಲ, she was so confident on driving on all the situations ಅಂತ. ಬಾಬಿ ಅವರು, ನೀವೆಲ್ಲೂ ಕಂಡುಹಿಡಿಯಕ್ಕಾಗಲ್ಲ, ಗಾಡಿ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ಓ ಹೆಣ್ಮಗಳ ಅಂತ ಚಾನ್ಸೇ ಇಲ್ಲ. ಆ ಶೂಟಿಂಗ್ ಆ ಸೆಟ್ಟಲ್ಲಿರುವಂತಹ ವಾತಾವರಣ ನೋಡಿದ್ರೆ ಯಾರೋ ನಮ್ಗೆ ದೊಡ್ಡ ಡೈರೆಕ್ಟರ್ ಹ್ಯಾಂಡಲ್ ಮಾಡ್ತಾ ಇದಾರೇನೋ ಅನ್ನೋಷ್ಟು ಸೆಟ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳುವಂತಹ ಕೆಪಾಸಿಟಿ ಮೊದಲನೇ ಸಿನಿಮಾದಲ್ಲಿ ನಾನು ಯಾವ ಡೈರೆಕ್ಟರ್ನೂ ನೋಡಿಲ್ಲ. ಒಬ್ಬ ಮಹಿಳೆಯಾಗಿ ಅಚ್ಚುಕಟ್ಟಾಗಿ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿ ಅವರು ಅದನ್ನ ನಿಭಾಯಿಸಿದ್ರು. ಪ್ರತಿಯೊಂದು ಪಾತ್ರಗಳಿಗೂ ಅವರ ಎಕ್ಸ್ಪ್ರೆಷನ್ ಇಂದ ಹಿಡಿದು ಮೈನ್ಯೂಟ್ ಎಕ್ಸ್ಪ್ರೆಷನ್ಸ್ ನ ನನ್ಗೆ ಹೀಗೆ ಬರಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಆಮೇಲೆ ಅವರಿಬ್ರು ಕಾಂಬಿನೇಷನ್ ಅಲ್ಲಿ ಏನು ಹೊಸದು ನಾನ್ ನೋಡಿದೆ ಸಿನಿಮಾದಲ್ಲಿ ಅಂದ್ರೆ, ನೀವು ಯಾವಾಗ್ಲೂ ಒಂದು ಡ್ಯುಯೆಟ್ ಸಾಂಗ್ಗೆ ಅಥವಾ ಯಾವ್ದೋ ಒಂದು ಪ್ಯಾಥೋ ಸಾಂಗ್ಗೆ ಹಾಡ್ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡೋದನ್ನ ನೋಡಿದೀರಾ. ಆದ್ರೆ ಒಂದು ಸೀನ್ಗಳಲ್ಲಿ ಡೈಲಾಗ್ ಹೇಳ್ಬೇಕಾದ್ರೆ ಹಾಡ್ ಹಾಕ್ಬಿಟ್ಟು ಡೈಲಾಗ್ ಹೇಳಿರೋದು ನೋಡಿದೀರಾ? ಎಸ್, ಅವರ ಮನಸ್ಸಿನಲ್ಲಿ ಈ ಒಂದು ಸಿಚುವೇಶನ್ಗೆ ನಾನು ಯಾವ ರೀತಿಯ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಇರಬೇಕು ಅಂತ ಅವ್ರ ಮನಸ್ಸಲ್ಲಿತ್ತು. ಸೊ ನಾವು ಆಕ್ಟ್ ಮಾಡುವಾಗ ಆ ಬ್ಯಾಕ್ ಗ್ರೌಂಡ್ ಸ್ಕೋರ್ಗಳು ಬರ್ತಾ ಇತ್ತು. ಹಂಗಾಗಿ ನಾವು ಈ ಸಿನಿಮಾದಲ್ಲಿ ಸ್ಕೋರ್ ಮಾಡೋದಕ್ಕೆ ಚಾನ್ಸ್ ಇದೆ.